ನಾವು ಎದುರಿಸಬೇಕು ಅಂದಾಗ ನಮ್ಮ ಜೀವನದಲ್ಲಿ ನಾ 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 ಅಂದಾಗ ತಾಪ ಹೆಚ್ಚಾಗ್ತದೆ. ಇದೆಲ್ಲ ನಿಂದೇಪ್ಪ ಶಿವ, ಇದೆಲ್ಲ ಎಲ್ಲ ನಿನ್ ನಿಮ್ದೇಪ್ಪ ಗುರುವೇ ಅಂದಾಗ ನಮಗೆ ತಾಪ ಕಡಿಮೆ ಆಯ್ತು. ನಿಮ್ಮ ಮನ್ಯಾಗೂ ನಾ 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 ಅಂಬದು ಇರಬಾರ್ದು. ಯಾರ ಬಳಿ ನಾ ಅಂಬ ಅಹಂ ಇರ್ತದಲ್ಲ ಅಲ್ಲಿ ಸುಖ ಇರಂಗಿಲ್ಲ. ನೀ ಅಂದಾಗ ಅಲ್ಲಿ ಜಗಳನೇ ಆಡಂಗಿಲ್ಲ. ಮೊನ್ನೆ ಒಂದು ಮನೆ ಶಾಂತಿಗೆ ಅಂತ ಹೋಗಿದ್ವಿ, ಈಗ ಒಂದು ಆರು ತಿಂಗಳ ಹಿಂದೆ. ಇಬ್ರು ಗಂಡ ಹೆಂಡತಿ ಕುಂತಾರ. ನಾ ಮನೆ ಎಷ್ಟು ಚಂದ ಕಟ್ಟಿದವರೇ, ಮೊದಲು ಐದಾರು ತಗಡದೆ ಮನೆ ಇತ್ತು, ಎಷ್ಟು ಚಂದ ಕಟ್ಟಿದೆ ಅಂದ. ಗಂಡ ಏನಂದ, ಗುರುಗಳೇ ನಂದೇನಿಲ್ಲ ನೋಡ್ರಿ, ಎಲ್ಲ ನನ್ನ ಹೆಂಡತಿ ಪುಣ್ಯನೇ ಅಂದವ. ಆ ತಕ್ಷಣ ಹೆಂಡತಿ ಏನಂದಳು, ನಂದೇನಿಲ್ರಿ ಗುರುಗಳೇ, ಎಲ್ಲ ನನ್ನ ಗಂಡಂದೇ ಪುಣ್ಯ, ಅವ್ರು ಗಳಿಸೋರು ಅವ್ರು ಮಾಡೋ ಎಲ್ಲ ಅವ್ರದ್ದೇ ಅದು. ಆ ಮನ್ಯಾಗ ಜಗಳ ಆಯ್ತದೇನ್ರಿ? ಆಯ್ತದೇನು? ಇಲ್ಲ. ಅವ್ರು ನಂದಲ್ಲತ್ತಾರ, ಅವ್ರು ಅವ್ರದಲ್ಲತ್ತಾರ, ಇವ್ರು ಅವ್ರದಲ್ಲತ್ತಾರ. ಹಂಗೆ ನೀವು ಹಂಗೆ ಅನ್ಬೇಕು ಮನ್ಯಾಗ ಯಾರ್ದಾರ ಮನ್ಯಾಗ ಜಗಳ ಇದ್ದು ನಾ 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 ಅಂಬದು ಇರಬಾರ್ದು. ಎಲ್ಲ ನಿಮ್ಮದೇ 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 ಅಂದಾಗ ನಮ್ಗೆ ತಾಪ ಆಗಲ್ಲ, ಕಷ್ಟ ಆಗಲ್ಲ. ಮತ್ತೊಂದು ಮನೆಗೆ ಹೋಗಿದ್ವಿ. ಅವಾಗ ಏನ್ರವ ಆರಾಮಿದ್ರೇನು ಅಂತ ಕೇಳಿದೆವು. ಎಲ್ಲ ಆರಾಮ್ ಹಚ್ಚಿರಪ್ಪ, ಇವನ್ ಪದರಿಗೆ ಬಿದ್ದು ಒಂದು ಮಾಸಿ ಕಾಣಲ್ ಹೋದ, ಒಂದು ಗುಂಜಿ ಕಾಣಲ್ ಹೋದ, ಇವ್ನು ಹಂಗಾಯ್ತು, ಇವ್ನು ಹಿಂಗಾಯ್ತು, ಇವ್ನು ಅದು ಆಯ್ತು, ಇವ್ನು ಇದು ಆಯ್ತು, ಏನೇನೋ ಹೇಳತ್ತರು. ನಾ ಯಾಕಾರ ಆರಾಮಿದ್ದ ಅಂತ ಕೇಳ್ದ ಅನ್ನಂಗಾಯ್ತು ನನಗೆ. ಅಂದ್ರೆ ನಾ ಯಾಕೆ ಹೇಳ್ತೀನಿ ಮಾತನ್ನಂದ್ರೆ, ನಮ್ಮ ಜೀವನದಾಗ ಎಲ್ಲಕ್ಕಿಂತ ಹೆಚ್ಚು ತೃಪ್ತಿ ಕೊಡೋದು ಯಾವುದಪ್ಪ ಅಂದ್ರೆ ಸಂತೃಪ್ತಿನೇ, ಸಮಾಧಾನನೇ. ಆ ಸಮಾಧಾನ ಹೆಂಗ್